ನಮಸ್ಕಾರ. ಹಕ್ಕಿಯೊಂದು ಆಹಾರಕ್ಕಾಗಿ ಹುಡುಕಾಡ್ತಾ ಹಾರಾಡ್ತಾ ಇತ್ತು. ಬಹಳ ಹಸಿವೆಯಾಗಿತ್ತು ಹಕ್ಕಿಗೆ. ಎಲ್ಲೂ ಹುಡುಕಿದರೂ ಕೂಡ ಆಹಾರ ಕಣ್ಣಿಗೆ ಕಾಣ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಹಕ್ಕಿ ಬಹಳಷ್ಟು ಹುಡುಕಾಡಿದ ನಂತರ ಕೊನೆಗೆ ಸಮುದ್ರದಲ್ಲಿ ಒಂದು ಶವವನ್ನು ತೇಲುವುದನ್ನು ನೋಡ್ತು. ಶವ ಸ್ವಲ್ಪ ಸಮುದ್ರದ ದಂಡೆ ಕಡೆಗೆ ಬರ್ತಾ ಇತ್ತು. ಹಕ್ಕಿ ಹಾರಾಡ್ತಾ ಆಹಾರಕ್ಕಾಗಿ ಹುಡುಕಾಡ್ತಾ ಇತ್ತು. ಹಕ್ಕಿಗೆ ಆ ಹೆಣವನ್ನು ನೋಡಿ ಬಹಳ ಖುಷಿಯಾಯಿತು. ಬಹಳ ಹೊತ್ತಿನಿಂದ ಆಹಾರದ ಹುಡುಕಾಟದಲ್ಲಿತ್ತು, ಹಸಿವಿನಿಂದ ಬಳಲುತ್ತಾ ಇತ್ತು. ಅದಕ್ಕೆ ಆನಂದವೋ ಆನಂದ. ಹೊಟ್ಟೆ ತುಂಬುವಷ್ಟು ಭೋಜನ ನನಗಿವತ್ತು ಸಿಕ್ತು ಒಂದೇ ಕಡೆಗೆ ಅಂತೇಳಿ ಖುಷಿಯಿಂದ ಅದು ಆ ಹೆಣದ ಮೇಲೆ ಕುಳಿತು ಕುಕ್ಕಿ ಕುಕ್ಕಿ ಆ ತನ್ನ ಆಹಾರವನ್ನು ಆನಂದಿಸಲು ಆರಂಭಿಸಿತು. ಹಕ್ಕಿಗೆ ತುಂಬಾ ಸಂತೋಷ, ತಿಂದಷ್ಟು ಖುಷಿ, ಮೊಗೆದು ಮೊಗೆದು ತಿಂತಾ ಇದೆ. ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿ ಅತೀ ಆನಂದದಲ್ಲಿ ಹಕ್ಕಿ ತಿಂತಾ ಇದೆ. ಶವವನ್ನು ಕುಕ್ಕಿ ಕುಕ್ಕಿ ತಿಂತಾ ಇದೆ. ಇದೇ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ಹಕ್ಕಿ ಹೊಟ್ಟೆ ತುಂಬಿತು, ಸಾಕಷ್ಟು ಭೋಜನ ಸೇವಿಸಿದ್ದಾಯಿತು, ಹೊಟ್ಟೆ ತುಂಬಿತು, ಇನ್ನು ಸಾಕು ಅನ್ನಿಸ್ತು. ಸಾಕು ಅಂತ ಅನ್ನಿಸಿದಾಗ ಹಕ್ಕಿ ಹಾರಲು ಪ್ರಯತ್ನ ಮಾಡ್ತು. ಹಾರಿ ನೋಡ್ತು, ಎಲ್ಲ ಕಡೆಗೆ ಸಮುದ್ರನೇ ಸಮುದ್ರ. ದೂರ ದೂರದವರೆಗೆ ನೋಡಿದರೂ ಕೂಡ ಭೂದರ್ಶನ ಆಗ್ತಾ ಇಲ್ಲ, ಭೂಮಿಯ ದರ್ಶನವೇ ಆಗ್ತಾ ಇಲ್ಲ. ಹಕ್ಕಿ ಮತ್ತೆ ಅದೇ ಶವದ ಮೇಲೆ ಬಂದು ಕುಳಿತುಕೊಂತು. ಶವದ ವಾಸನೆ ಅದಕ್ಕೆ ಈಗ ಸಹಿಸಲು ಆಗ್ತಾ ಇಲ್ಲ. ಮೊದಲು ಆ ಶವವೇ ಅದಕ್ಕೆ ಅಮೃತ ಆಗಿತ್ತು. ಈಗ ಅದು ಶವ ಕೊಳೆತು ನಾರುತ್ತಿರುವ ವಾಸನೆ ಅದಕ್ಕೆ ಸಹಿಸಲು ಆಗ್ತಾ ಇಲ್ಲ. ಹಾರಬೇಕೆಂದರೆ ಹಕ್ಕಿಗೆ ಶಕ್ತಿ ಸಾಲುತ್ತಿಲ್ಲ. ಹಾರಿ ದಡ ಮುಟ್ಟಲು ಅದಕ್ಕೆ ತ್ರಾಣವೂ ಕೂಡ ಆಗ್ತಾ ಇಲ್ಲ. ಇಲ್ಲಿ ಶವ ತೇಲ್ತಾ ಇದೆ, ಅದರ ಮೇಲೆ ಹಕ್ಕಿ ಕೂತ್ಕೊಂಡಿದೆ, ಸಾಕ್ತಾ ಇದೆ. ಹಕ್ಕಿ ತಿನ್ನುವ ಸಂದರ್ಭದಲ್ಲಿ ಶವ ಸಮುದ್ರದ ಮಧ್ಯಕ್ಕೆ ಬಂದು ಸೇರಿಬಿಟ್ಟಿತ್ತು ಹಕ್ಕಿಯವರಿಗೆ. ಕೊನೆಗೆ ಅಲ್ಲಿರಲಾರೆ ಇಲ್ಲಿರಲಾರೆ ಅನ್ನುವ ಸ್ಥಿತಿಗೆ ಸೇರ್ಕೊಂಡ್ಬಿಡ್ತು. ತ್ರಿಶಂಕು ಸ್ಥಿತಿಯಲ್ಲಿ ತೊಳಲಾಟ ಆರಂಭ ಆಯಿತು. ಆ ಹಕ್ಕಿ ಕೊನೆಗೆ ಏನಾಗ್ತದೋ ಅನ್ನೋದಕ್ಕಿಂತಲೂ ಇದರಿಂದ ನಮಗ್ ಅರ್ಥ ಆಗೋದೇನು, ನಾವು ತಿಳ್ಕೊಬೇಕಾಗಿದ್ದೇನು ಅನ್ನೋದು ಮುಖ್ಯ ಆಗ್ತದೆ. ನಾವು ಕೂಡ ಅನೇಕ ವ್ಯಾಮೋಹದಿಂದ ಬೇರೆ ಬೇರೆ ವಿಷಯಗಳ ಬೆನ್ನತ್ತಿ ಅದು ಬೇಕು ಇದು ಬೇಕು ಅಂತೇಳಿ ಆಸೆಯಿಂದ ಅದ್ರ ಬೆನ್ನತ್ತಿ ಹೋಗಿ ಕುಂತು ಬಿಡ್ತೀವಿ. ಮೊದಲು ಅದೆಲ್ಲ ನಮಗೆ ಬಹಳಷ್ಟು ಆನಂದ ಕೊಡಕದ, ಪರಮಾನಂದ ಅನ್ನಿಸ್ತದ. ಜಗತ್ತಿನ ಸ್ವರ್ಗ ಎಲ್ಲರಂದ್ರೆ ಇಲ್ಲೇ ಅದ ಅಂತ ಅನ್ಸಕ್ ಶುರುವಾಗ್ತದ. ಯಾವಾಗ ಅದರಿಂದ ಸಂತೃಪ್ತಿಯನ್ನು ಹೊಂದ್ತೀವೋ ಆಗ ಅನ್ಸಕ್ ಶುರುವಾಗ್ತದ, ಅದು ಬೇಸರ ಆಗ್ತದ. ನಾವು ಬಿಡ್ತೀನಿ ಅಂದ್ರೂ ಅದು ಬಿಡ್ಲಾರ್ದಂಗೆ ಆಗ್ತದ. ಇವತ್ತಿನ ಮೊಬೈಲ್ ಆಟಗಳ ಗೀಳು ಮಕ್ಕಳಿಗೆ ಈ ರೀತಿನೇ ಆಗ್ತಾ ಇದೆ. ಅಧಿಕಾರದ ಗೀಳು ದೊಡ್ಡವರಿಗೆ ಈ ರೀತಿನೇ ಆಗ್ತಾ ಇದೆ. ಸಂಪತ್ತಿನ ಗೀಳು ಬೆನ್ನ ಹತ್ತಿದವ್ರಿಗೆ ಪರಿಸ್ಥಿತಿ ಕೊನೆಗೆ ಈ ರೀತಿನೇ ಆಗ್ತಾ ಇದೆ. ಇವತ್ತೆಷ್ಟೋ ವಿಷಯಗಳನ್ನು ನಾವು ಹೋಲಿಸ್ಕೊಳ್ಬೋದು. ನಮ್ಮಲ್ಲಿ ಹಸಿವು ಇದೆ, ಬಯಕೆ ಅನ್ನುವ ಹಸಿವು ಇದೆ. ಆ ಹಸಿವನ್ನು ನೀಗಿಸಲು ನಾವು ಶವದ ಮೇಲೆ ಹೋಗಿ ಕುಳಿತುಕೊಳ್ತೀವಿ. ಆ ಶವ ನಮ್ಮನ್ನ ಸಮುದ್ರದ ಮಧ್ಯಕ್ಕೆ ತೆಗೆದುಕೊಂಡು ಹೋಗಿಬಿಡ್ತದೆ. ಆಗ ನಾವು ತ್ರಿಶಂಕು ಸ್ಥಿತಿ ಬಿಟ್ಟು ಮತ್ತೇನೂ ಇಲ್ಲ. ಆ ಸಂದರ್ಭದಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ಅದೆಷ್ಟೋ ಜನರು ಹಾಗೆ ಆಗ್ತಾ ಇದೆ. ಆರಂಭದಲ್ಲಿ ಆನಂದ, ಕೊನೆಗೆ ತೊಂದರೆ, ತ್ರಾಸ್, ತ್ರಾಣವೆಲ್ಲ ಕಳೆದುಕೊಂಡು ತ್ರಾಸ ಅನುಭವಿಸೋದು.
ಅದಕ್ಕಾಗಿಯೇ ನಮ್ಮ ಸನಾತನ ಧರ್ಮದಲ್ಲಿ ಸಾಕಷ್ಟು ಮಹಾನ್ ಪುರುಷರು ಹೇಳಿದ್ದಾರೆ, ಸಾಕಷ್ಟು ಹೇಳಿದ್ದಾರೆ. ವ್ಯಾಮೋಹದ ಬಲೆಯಿಂದ ಹೊರಬಂದು ಸುಖವಾಗಿ ಬಾಳಿ ಅಂತೇನೋ. ನಾವಂತೀವಿ ಇಲ್ಲ, ವ್ಯಾಮೋಹದ ಬಲೆಯಲ್ಲಿ ಬಿದ್ದು ಒತ್ತಾಡಿ ಅದರಲ್ಲೇ ಸುಖ ಕಾಣ್ತೀವಿ ಅನ್ನೋದು ನಮ್ಮ ನಿರ್ಧಾರ. ಯಾವುದೇ ಒಂದು ವಸ್ತು ವಿಷಯಗಳ ಹಿಂದೆ ನಾವು ಓಡಬೇಕಾದಂಥ ಸಂದರ್ಭದಲ್ಲಿ ಈ ಹಕ್ಕಿಯ ಕಥೆಯನ್ನು ಒಂದು ಬಾರಿ ನೆನಪು ಮಾಡಿಕೊಂಡ್ರೆ ಸಾಕು, ನಮ್ದೊಂದು ಎಚ್ಚರಿಕೆ ಗಂಟೆ ಇದೆ. ಹೀಗೆ ಹಕ್ಕಿಯ ಕತೆ. ವ್ಯಾಮೋಹದ ಬಲೆಯುತ್ತ ನಾವು ಹೊರಬರಲಿಕ್ಕೆ ಇದೊಂದು ಪ್ರೇರಣೆಯಾಗಿದೆ. ಬಹಳಷ್ಟು ವಿಷಯಗಳಿಂದ ನಾವು ಓಡ್ತೀವಿ. ಓಡ್ಲಿ, ಓಡುವಂಥ ಸಂದರ್ಭದಲ್ಲಿ ಒಂದು ಎಚ್ಚರ ಇರಲಿ, ದಂಡೆಯ ಕಡೆಗೆ ಒಂದು ಗಮನ ಇರಲಿ, ಭಗವಂತನ ಕಡೆಗೆ ಒಂದು ಗಮನ ಇರಬೇಕು. ಪರಿಪೂರ್ಣ ಇದರಲ್ಲಿ ನಾವು ಮೈಮರ್ತೇವಂದ್ರೆ ಅಲ್ಲಿ ತೊಂದರೆ ಅನುಭವಿಸ್ತೀವಿ. ಧನ್ಯವಾದಗಳು.